ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿರುವವರು ಶಾ ಜಮೀರ್ ಅವರು, ಜೆ ಡಿ ಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಶಾ ಜಮೀರ್ ಅವರೇ, ನೀವು ಆದರೆ ಜನರು ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ಗೆ ಓಟ್ ಹಾಕಲಿಲ್ಲ, ಪ್ರಾದೇಶಿಕ ಪಕ್ಷವನ್ನು ಸಹಿಸದ ಪಾರ್ಟಿ ಬಿ ಜೆ ಪಿ, ಆದ್ರಿಂದ ಅದನ್ನು ತುಳಿಯುವ ಕೆಲಸವನ್ನೇ ಬಿ ಜೆ ಪಿ ಮಾಡ್ತಾ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಬಿ ಜೆ ಪಿಯವರು ಓಟ್ ಹಾಕಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಅವರು ಓಟ್ ಹಾಕಿದ್ದಾರೆ, ಅವರು ಕಷ್ಟಪಟ್ಟಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಖಂಡಿತವಾಗಿ ನಾವು ಸಹ ಒಟ್ಟಿಗೆ ಸೇರಿ ನಾವು ಪ್ರಯತ್ನ ಮಾಡಿದ್ದೇವೆ, ಅದು ನೀವು ತಪ್ಪು ಹೇಳ್ತಿದ್ದೀರಾ.
ಜೆ ಡಿ ಎಸ್ನ ನಾಯಕರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಸಮುದಾಯಕ್ಕೆ ನಾವು ಬಹಳಷ್ಟು ಕೆಲಸ ಮಾಡಿದ್ದೇವೆ, ನಮಗೆ ಓಟ್ ಹಾಕಿಲ್ಲ, ನಿಮ್ಮ ನಾಯಕರು ಯಾಕೆ ಹೇಗೆ ಹೇಳ್ತಾ ಇದ್ದಾರೆ? ಮುಸ್ಲಿಂ
ಇವಾಗ ಮುಸ್ಲಿಮರು ವೋಟ್ ಹಾಕಲಿಲ್ಲ ಹೇಳಿಲ್ಲ, ಆದರೆ ಮತವನ್ನು ಹಾಕಿದ್ದಾರೆ, ಒಂದು ಸ್ವಲ್ಪ ಕಮ್ಮಿ ಹಾಕಿರ್ಬೋದು, ಅದು ನಾನು ಒಪ್ಕೊಳ್ತೇನೆ. ಆಗ ಈಗ ಪ್ರತಿಯೊಂದು ಪಕ್ಷದಲ್ಲಿ ಸಹ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಆಗಲಿ ಅಥವಾ ಬಿ ಜೆ ಪಿಯಲ್ಲಿ ಆಗಲಿ ಎಲ್ಲ ಮುಸ್ಲಿಮರಿದ್ದಾರೆ. ಈ ನಮಗೆ ಮುಂಚೆ ಸ್ವಲ್ಪ ಮುಸ್ಲಿಮರು ಹೆಚ್ಚು ಒಂದು ಪ್ರಾಶಸ್ತ್ಯವನ್ನು ಕೊಡ್ತಿದ್ರು, ಅದರಲ್ಲಿ ಎರಡು ಮಾತಿಲ್ಲ. ಈ ಸ್ವಲ್ಪ ಏನ ನಾವು ಬಿ ಜೆ ಪಿಯ ಒಟ್ಟಿಗೆ ಸಂಘ ಮಾಡಿದ್ದೇವೆ, ಸ್ವಲ್ಪ ಕಮ್ಮಿ ಕೊಟ್ಟಿರ್ಬೋದು. ಆದರೆ ನಮ್ಮ ಮುಸ್ಲಿಮರು ಈ ಜೆ ಡಿ ಎಸ್ ಪಕ್ಷವನ್ನು ಎಲ್ಲರೂ ತ್ಯಜಿಸಿ ಹೋಗುವುದು ಅಂತ ಹೇಳುವುದಕ್ಕೆ ನಾನು ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಇದರಲ್ಲಿ ಹೇಳಿದರು. ಬಟ್ ನೋಡಿ, ಇದಕ್ಕಿಂತ ಮುಂಚೆ ನಿಖಿಲ್ ಸುಮಾ ಕುಮಾರಸ್ವಾಮಿಯವರು ಮುಂಚೆ ಸಹ ಹೇಳಿದರು, ಒಂದು ನಾಲ್ಕೈದು ಪ್ರೆಸ್ಸಲ್ಲಿ ಅವರು ಹೇಳಿದರು, ನೋಡಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಯಾವುದು ಜಾತ್ಯತೀತ ತತ್ವದಲ್ಲಿ ಅದರಲ್ಲೇ ಇದ್ದೇವೆ, ನಾವು ಬಿ ಜೆ ಪಿಯ ಒಟ್ಟಿಗೆ ಹೋದರೆ ನಮ್ಮ ತತ್ವ ಸಿದ್ಧಾಂತದಲ್ಲಿ ನಾವಿರ್ತೇವೆ, ಆ ಬಿ ಜೆ ಪಿಯವರು ಅವರ ತತ್ವ ಸಿದ್ಧಾಂತದಲ್ಲಿ ಇರ್ತೇವೆ. ನಾವು ನಮ್ಮ ತತ್ವ ಸಿದ್ಧಾಂತವನ್ನು ಅವರಿಗೆ ದಾರಿ ಎರೆದು ಕೊಡುವುದಿಲ್ಲ. ಹಾಗೆ ಅವರು ಹೇಳಿದ್ದಾರೆ ನಮ್ಮ ನಿಖಿಲ್ ಕುಮಾರಸ್ವಾಮಿ. ಆದರೆ ಇಲ್ಲಿ ಸ್ವಲ್ಪ ಈ ಸಲ ಮುಸಲ್ಮಾನರು ವೋಟ್ ಹಾಕಲಿಲ್ಲ, ನಾನು ಒಪ್ಕೊಳ್ತೇನೆ, ಆದರೆ ಸಂಪೂರ್ಣವಾಗಿ ಹೇಳಿ ನಾನು ಅದನ್ನು ಒಪ್ಕೊಳ್ತಿಲ್ಲ. ಬಟ್ ಮುಸ್ಲಿಮರು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಈ ಜನತಾದಳ ಪಕ್ಷ ನಮಗೆ ಎಷ್ಟು ಒಂದು ಕೆಲಸವನ್ನು ಮಾಡಿಕೊಟ್ಟಿದೆ, ನಮಗೆ ಎಷ್ಟು ಪ್ರಾ ಪ್ರಾಶಸ್ತ್ಯವನ್ನು ಕೊಟ್ಟಿದೆ, ಆಮೇಲೆ ಕಾಂಗ್ರೆಸ್ ಅವರು ಎಷ್ಟು ಪ್ರಾಶಸ್ತ್ಯ ಕೊಟ್ಟಿದೆ, ಅದೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅವ್ರು ಮು ಇವರು ಈ ಇವತ್ತಿನ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ನಮಗೆ ಎಷ್ಟು ಪ್ರಾಶಸ್ತ್ಯವನ್ನು ಅವರು ಕೊಟ್ಟಿದ್ದಾರೆ. ಇವಾಗ ನೋಡಿ, ಇದೇ ನಮ್ಮ ಕಡಗೋಳು ಕಡಗೋಳು ಇದರಲ್ಲಿ ಈಗ ಏನೋ ಒಂದು ಕೋಮು ಗಲಭೆಗೆ ಒಂದು ಪ್ರಾರಂಭ ಆಯಿತು ಅಲ್ಲಿ. ಆ ಒಂದು ಘರ್ಷಣೆ ಆಗುವ ಸಮಯದಲ್ಲಿ ನಿಜವಾಗಿ ಆ ಕ್ಷುಲ್ಲಕ ಘರ್ಷಣೆ ಅದು. ಆ ಘರ್ಷಣೆ ಒಂದು ಇರುವ ಸಮಯದಲ್ಲಿ ಅಲ್ಲಿ ಒಂದು ಮಸೀದಿಯನ್ನು ಬಂದ್ ಮಾಡಿದರು. ಮಸೀದಿ ಬಂದ್ ಮಾಡಿ ಒಂದು ಐವತ್ತು ಕುಟುಂಬದವರು ಹೆದರಿ ಬೇರೆ ಹಳ್ಳಿಗೆ ಪಲಾಯನ ಮಾಡಿದರು. ಈಗ ಸಿದ್ದರಾಮಯ್ಯ ಅವರು ಅವರಿಗೆ ಗೊತ್ತಿದೆ, ಅವರ ರಾಜ್ಯದ ಮುಖ್ಯಮಂತ್ರಿ, ಅವರ ಅದಕ್ಕೆ ಒಂದು ಎಫ್ ಐ ಆರ್ ಅನ್ನು ಕೂಡ ಹಾಕ್ಲಿಲ್ಲ ಅವರು. ಅದು ಯಾಕೆ ಹಾಕ್ಲಿಲ್ಲ? ಅದನ್ನೆಲ್ಲ ಅರಿವು ಮಾಡಬೇಕಾಗತ್ತೆ. ಇವತ್ತು ಆ ಐವತ್ತು ಕುಟುಂಬ ಅಲ್ಲಿ ಮನೆ ಬಿಟ್ಟು ಮನೆ ಬೀಗ ಹಾಕಿ ಹೊರಗೆ ಹೋಗಿದೆ. ಇದನ್ನೆಲ್ಲ ನಮ್ಮ ಅಲ್ಪಸಂಖ್ಯಾತರು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಬಿ ಜೆ ಪಿಯ ಜೊತೆ ಹೋದದ್ದು ಹೌದು, ಆದರೆ ನಾವೇನು ನಮ್ಮ ಪಕ್ಷದ ತತ್ವ ಸಿದ್ಧಾಂತ ನಾವು ದಾರಿ ಎರೆದು ಕೊಡ್ಲಿಲ್ಲ. ನೀವು ಚರಿತ್ರೆ ನೋಡಿ, ಕಾಂಗ್ರೆಸ್ ಏನ್ ಕೊಟ್ಟಿದೆ, ಬಿಜೆ ನಮ್ಮ ಜನತಾದಳ ಏನ್ ಕೊಟ್ಟಿದೆ ಹೇಳಿ ಮುಂದೆ ಹಿಂದೆಲ್ಲ ತೆಗೆದು ನೋಡಿ, ಆವಾಗ ನಿಮ್ಗೆ ಗೊತ್ತಾಗ್ಬೋದು. ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮುಸಲ್ಮಾನರಿಗೆ ಏನೆಲ್ಲ ಕೊಟ್ಟಿದ್ರು ನೀವು ತೆಗೆದು ನೋಡಿ, ಚರಿತ್ರೆ ಗೊತ್ತಿದೆ ಯಾವ ರೀತಿ ಈಗ ಈ ರಾಜಕಾರಣ ನಡೀತಾ ಉಂಟು ಹೇಳಿ.
ಈಗ ನೀವು ಕೊಟ್ಟಿದ್ದೀರಿ, ಆ ಇಟ್ಕೊಳ್ಳ, ಅದೇ ಕೊಟ್ಟಿದ್ದೀರಿ, ಸರಿ, ಅದು ಓಕೆ, ಹಾ ಇಡ್ಲಿ. ಕಾಂಗ್ರೆಸ್ ಆಗಿರುವುದು ಯಾಕೆ ಮುಸ್ಲಿಮರು ಓಟ್ ಹಾಕ್ಲಿಲ್ಲ?
ಈಗ ಚನ್ನಪಟ್ಟಣದಲ್ಲಿ ಒಂದು ಇದಾಯ್ತು, ಯಾವುದು ಇಲೆಕ್ಷನ್ ಬೈ ಇಲೆಕ್ಷನ್ ಆಯ್ತು. ಅಲ್ಲಿ ಏನಾಗಿದೆ ಹೇಳಿದ್ರೆ ನಮ್ಗೆ ಸ್ವಲ್ಪ ಮುಸ್ಲಿಮರ ವೋಟ್ ಕಮ್ಮಿ ಆಗಿದೆ ಹೇಳಿ ಇದಕ್ಕೆ ಅವರೊಂದು ಬೇಸರ ವ್ಯಕ್ತಪಡಿಸಿದ್ರು. ಯಾಕೆ ಬೇಕಾ ಬೇಸರ ವ್ಯಕ್ತಪಡಿಸಿದ್ರು? ಅಲ್ಪಸಂಖ್ಯಾತರ, ನಾವು ಜನತಾದಳ ಅಲ್ಪಸಂಖ್ಯಾತರ ಪರವಾಗಿಯೇ ಇದ್ದದ್ದು. ಅದು ನಿಮ್ಗೆ ಆ ಮಂಗಳೂರು ಘಟನೆ ಇರ್ಬೋದು, ಯಾವುದೇ ಘಟನೆ ಇರ್ಬೋದು, ಆ ಸಮಯದಲ್ಲಿ ಯಾವ ರೀತಿಯ ಇಲ್ಲಿ ವಾಸ್ತವಾಂಶ ಎಲ್ಲ ಆಗಿದೆ ಅದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಕುಮಾರಸ್ವಾಮಿ ಅವರು ಆ, ಪ್ರತಿ ಒಂದು ಸಲ ಮುಸಲ್ಮಾನರಿಗೆ ಅವರು ತುಂಬಾ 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 ಅದನ್ನ ಸಪೋರ್ಟ್ ಅನ್ನ ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಮೊನ್ನೆ ತಾನೇ ಸ್ವಲ್ಪ ಮುಸಲ್ಮಾನ್ ಇವರು ಕೆಲವೆಲ್ಲ ಬೇಡದೆಲ್ಲ ಖಂಡಿತವಾಗಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಮೊನ್ನೆ ಬೈ ಎಲೆಕ್ಷನ್ ಆಗುವಾಗ ಆ ಒಂದು ಕುರಾನಿನ ಇದು ಯಾಸಿನಿನ ಒಂದು ಇದು ಇತ್ತು, ಆ ನಿಖಿಲ್ ಕುಮಾರಸ್ವಾಮಿ ಅವರ ಪೋಸ್ಟರ್ ಮೇಲೆ ಇಟ್ಟು ಅದು ನೀವು ನಮಗೆ ವೋಟು ಕೊಡಿ ಅದು ಹಾಗೆ ಅಂತ ಒಂದು ಬೇಡದ ಕೃತ್ಯ ಅಲ್ಲಿ ಆಗಿತ್ತು. ಅದು ಆಗ್ಬಾರ್ದಿತ್ತು. ಅದು ಯಾರು ಮಾಡಿದ್ದಾರೆ ಹೇಳಿ? ಜೆ ಡಿ ಎಸ್ ಪಕ್ಷದವ್ರು ಮಾಡಲಿಲ್ಲ ಅದು. ಅಥವಾ ಈಗ ನಾನು ಅದನ್ನು ಹೇಳಲಿಕ್ಕೆ ಹೋಗುದಿಲ್ಲ, ಯಾಕೆ ಅದು ಕಾಂಗ್ರೆಸ್ ಅವ್ರು ಮಾಡಬಾರ್ದು ಹೇಳಿ? ಆ ಇದೆಲ್ಲ ವೋಟನ್ನ ಹಾಳು ಮಾಡ್ಲಿಕ್ಕೆ ಅಲ್ಲಿ ಬೇಡದ ಸ್ವಲ್ಪ ಕರ್ತೆ ಆಯ್ತು. ಇದಕ್ಕೆ ಉತ್ತರ ಉಂಟಲ್ಲ, ಇವತ್ತಲ್ಲ ಮುಂದೆ ಬರುವ ದಿವಸ ದೇವರು ಕೊಡ್ತಾನೆ. ಇಂಥ ಕ್ಷುಲ್ಲಕ ಒಂದು ರಾಜಕಾರಣ ಮಾಡ್ಲಿಕ್ಕೆ ನಮ್ಮ ಕುಮಾರಸ್ವಾಮಿ ಅವರು ಅಷ್ಟು ಕೀಳು ಮಟ್ಟದ ಇದೆಲ್ಲ ಮಾಡುವಂತ ಅವ್ರ ನಾಯಕರಲ್ಲ ಅದು, ಅದು ನಮ್ಗೆ ಗೊತ್ತಿದೆ.
ಈಗ ನೀವು ಹೇಳ್ತೀರಿ ಆ ಕುರಾನ್ ಒಂದು ಇದನ್ನ ಅವ್ರು ಪೋಸ್ಟರ್ ಮಾಡಿದ್ದಾರೆ ಅಂತ, ಜೆ ಡಿ ಎಸ್ ನವರಲ್ಲ ಅಂತ ಹೇಳ್ತೀರಿ. ಇನ್ನೊಂದು ಕಡೆ ಜಮೀರ್ ಅಹ್ಮದ್ ಬುದ್ಧಿ ಇಲ್ಲದೆ ಏನೋ ಒಂದು ಸ್ವಾಮಿಯವರು ಯಾಕೆ ಅದು ಟೈರ್ ಹಾಕುವವರು, ಪಂಕ್ಚರ್ ಹಾಕುವವರು, ಆ ಆ ಸಮುದಾಯದವರು ಜಮೀರ್ ಅಹ್ಮದ್ ಮುಸ್ಲಿಮರ ವಕ್ತಾರನ?
ನೋಡಿ, ಜಮೀರ್ ಅಹಮದ್ ಅವರು ಏನ್ ಹೇಳಿದ್ರು? ಹಾ, ಏನೋ ಹೇಳಿದ್ರು ಅವರು, ಸರಿ ಒಪ್ಕೊಳ್ತೇನೆ. ಜಮೀರ್ ಅಹಮದ್ ಅವರು ತಪ್ಪು ತಪ್ಪು ತಪ್ಪೇ ಜಮೀರ್ ಅಹಮದ್ ಅವರು ಹೇಳಿದ್ರು. ಆದ್ರೆ ನಮ್ ಕುಮಾರಸ್ವಾಮಿ ಅವರು ಹಾಗೆ ಹೇಳಲಿಲ್ಲ. ಅವ್ರು ಏನ್ ಹೇಳಿದ್ರು, ಅವ್ರು ಯಾರಿಗೆ ಹೇಳಿದ್ರು? ಜಮೀರ್ ಅಹಮದ್ ಖಾನ್ ಅವರಿಗೆ ಹೇಳಿದ್ರು. ಇವಾಗ ನೋಡಿ, ಒಂದು ಚಾಯ್ ಮಾರುವವರು ಇವತ್ತು ದೇಶದ ಪ್ರಧಾನಿ ಆಗಿದ್ದಾರೆ, ಹೆಮ್ಮೆಯ ವಿಷಯ. ಹಾಗೇನೆ ಜಮೀರ್ ಅಹಮದ್ ಅವರು ಒಂದು ಇವತ್ತು ಒಂದು ಸಾವಿರ ಬಸ್ಸಿನ ಓನರ್ ಅವರು. ಹಾಗೆ ಅವರೇನು ಹಾಗೇನೆ ಓನರ್ ಆಗ್ತಿಲ್ಲ ರೀ. ಯಾರಾದರೂ ಅವರು ಅಂತೆಲ್ಲ ಪಂಚರ್ ಹಾಕಿರ್ಬೋದು, ಅದೇ ವೃತ್ತಿ ಮಾಡ್ತಿದ್ದವರು, ಅಥವಾ ಕ್ಲೀನರ್ ಹಾಗೆ ಹಾಗೆ ಆಗಿ ನೂ ಸಾವಿರ ಬಸ್ಸಿನ ಓನರ್ ಆಗಿದ್ದಾರೆ ಅವರು. ಅದಕ್ಕೆ ಕುಮಾರಸ್ವಾಮಿ ಅವರು ಅವ್ರಿಗೆ ಹೇಳಿದ್ದು, ಪಂಚರ್ ಹಾಕೋರು ನಮ್ಮ ನಮ್ಮ ಕುಟುಂಬವನ್ನು ಖರೀದಿಸ್ ಖರೀದಿಸ್ತಾರೆ ಹೇಳಿ. ಆ ಅದಕ್ಕೆ ಕುಮಾರಸ್ವಾಮಿ ಅವರು ಹೇಳಿದ್ದು ಹಾಗೆ, ಇಡೀ ಸಮುದಾಯ ಕೇಳಲಿಲ್ಲ, ಸಮುದಾಯಕ್ಕೆ ಹಾಗೆ ಹೇಳಿಲ್ಲ, ಖಾಲಿ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಹೇಳಿದ್ರು ಅಷ್ಟೇ.
ಈಗ ಒಟ್ಟಿನಲ್ಲಿ ನೀವು ಹೇಳುವಂತದ್ದು ಯಾವತ್ತೂ ಕೂಡ ಒಂದು ಸಮುದಾಯವನ್ನ ಜೆ ಡಿ ಎಸ್ ಟಾರ್ಗೆಟ್ ಮಾಡಲಿಲ್ಲ.
ಆ, ನೋಡಿ, ಇವತ್ತು ಈ ಕರ್ನಾಟಕದ ಜನತೆ ಉಂಟಲ್ಲ, ಅವರಿಗೆ ಈಗ ಗೊತ್ತಾಗ್ತದೆ, ಇದು ಗೊತ್ತಾಗ್ತಾ ಉಂಟು ಏನೆಲ್ಲ ಆಗ್ತದೆ ಹೇಳಿ. ಇವರು ಗ್ಯಾರಂಟಿ, ಅದಕ್ಕೆ ಸ್ವಲ್ಪ ಹಣ ಎಲ್ಲ ಇದು ಎಲ್ಲಿಂದ ಬರ್ತದೆ, ಇವರು ಯಾವ ರೀತಿ ಮಾಡಿದ್ದಾರೆ, ಅದರ ಬಗ್ಗೆ ನಿಮ್ಗೆ ಏನಾದರೂ ಅರಿವುಂಟ ಹೇಳಿ. ಇವರು ಇವತ್ತು ಒಂದು ಲೀಟರ್ ಹಾಲಿನ ಬೆಲೆ ಇವತ್ತು ಎಷ್ಟು ಹೆಚ್ಚು ಮಾಡಿದ್ರು? ಎರಡು ರೂಪಾಯಿ ಹೆಚ್ಚು ಮಾಡಿದ್ರು ಹಾಲಿನ ಬೆಲೆ. ಆಮೇಲೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಒಂದೊಂದು ಲೀಟರ್ಗೆ ಮೂರು ಮೂರು ರೂಪಾಯಿ ಹೆಚ್ಚು ಮಾಡಿದ್ರು. ಇವತ್ತು ನೀವು ರಿಜಿಸ್ಟ್ರೇಷನ್ ಫೀಸ್ ತಕೊಳ್ಳಿ, ಇನ್ನೂರರಿಂದ ಮುನ್ನೂರು ಪಟ್ಟು ಹೆಚ್ಚು ಮಾಡಿದ್ರು. ಆಮೇಲೆ ಎಗ್ರಿಮೆಂಟ್ ನೂರು ರೂಪಾಯಿ ಇದ್ದಂತ ಒಂದು ಎಗ್ರಿಮೆಂಟ್ ಅನ್ನ ಐನೂರು ರೂಪಾಯಿ ಮಾಡಿದ್ರು. ಇವತ್ತು ಆ ಬಸ್ಸಿನ ಇದು ಸೆಸ್ ಅನ್ನ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರು. ಇದೆಲ್ಲ ಇದು ನಮ್ಮ ಈ ಜನತೆಯ ಮೇಲೆ ಕತ್ತರಿ ಹಾಕ ಹಾಕೊಂಡು ಇವರು ಇವತ್ತು ಅದೇ ಹಣ ಈ ನಿಮ್ಮ ಅದು ಎರಡು ಸಾವಿರ ರೂಪಾಯಿ ಹಾಗೆಲ್ಲ ಇವರು ಮಾಡಿ ಕೊಡ್ತಾ ಇದ್ದಾರೆ. ವಿನಾ ಎಲ್ಲಿಂದ ಬರ್ತದೆ ಇದು ಹಣ? ಆಮೇಲೆ ನೋಡಿ, ಇವತ್ತು ಮದ್ಯಪ್ರಿಯರು ಅವ್ರು ಏನ್ ಹೇಳ್ತಾ ಇದ್ದಾರೆ, ಇವತ್ತು ಈ ಸರ್ಕಾರ ನಡೆಯುವುದು ಅವರ ಹಣದಿಂದ ಹೇಳಿ. ಇವತ್ತು ಮದ್ಯಕ್ಕೆ ಅವರು ಎಷ್ಟು ಎಷ್ಟು ಹೆಚ್ಚು ಮಾಡಿದ್ರು? ಎಲೆಕ್ಟ್ರಿಸಿಟಿ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸಾ ಒಂದು ಯೂನಿಟ್ಗೆ ಹೆಚ್ಚು ಮಾಡಿದ್ರು. ಆ ಅದಕ್ಕೆ ಆ ಮೀಟರಿಗೆ ಡೆಪಾಸಿಟ್ ಇಡುವುದನ್ನ ಇವತ್ತು ಒಂದ್ ಸಾವಿರದಿಂದ ಐದು ಸಾವಿರ ಮಾಡಿದ್ರು. ಇದೆಲ್ಲ ಜನರಿಗೆ ಈಗ ಗೊತ್ತಾಗ್ತದೆ, ಇವತ್ತಲ್ಲ ನಾಳೆ ಈಗ ಗೊತ್ತಾಗ್ತಾ ಉಂಟು. ಇವರು ಆ ರೀತಿ ಮಾಡಿಕೊಂಡು ಈ ಉಂಟಲ್ಲ ನಮ್ಮ ಆ, ಈ ಗ್ಯಾರಂಟಿಯನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ನೋಡಿ, ನಾನು ಮಾಡಬಾರ್ದು ಹೇಳುದಲ್ಲ, ಮಾಡ್ಲಿ, ಆದ್ರೆ ಇಂಥ ಎಲ್ಲ ಸ್ಕೀಮಿಂದ ಬಲಿಷ್ಠ ಕರ್ನಾಟಕ ಆಗ್ಲಿಕ್ಕೆ ಸಾಧ್ಯವಿಲ್ಲ, ಸಮೃದ್ಧಿ ಕರ್ನಾಟಕ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಫ್ರೀಯೇ ಫ್ರೀಯೇ, ಇನ್ನು ಮುಂದೆ ಬರುವಾಗ ಬೇರೆ ಸಹ ಫ್ರೀ ಫ್ರೀ ಕೊಡಿ, ನಾನು ಬೇಡ ಹೇಳುದಿಲ್ಲ. ಆದ್ರೆ ಸ್ವಲ್ಪ ತಿಳುವಳಿಕೆ ಮಾಡಿಕೊಳ್ಳಿ, ಆಮೇಲೆ ಇಲ್ಲಿಯ ಜನತೆ ಸಮೇತ ತಿಳುವಳಿಕೆ ಮಾಡಿಕೊಳ್ಬೇಕು.
ಕುಮಾರಸ್ವಾಮಿ ಅವರು ಅಧಿಕಾರದಲ್ಲಿಗ ಇದ್ದಾಗ ರೈತರಿಗೆ ಸಾಲ ಮನ್ನಾ ಮಾಡಿದ್ರು. ಇದು ಕೂಡ ಹಣನೇ ತಾನೇ, ಅದು ಕೂಡ ಅವರಿಗೆ ಒಂದು ಲಾಭ ಮಾಡಿಕೊಡೋದಲ್ಲ. ಆಗಲೂ ಕೂಡ ಇಂಥದ್ದು ಸಮೃದ್ಧಿ ಭಾರತ ಕರ್ನಾಟಕ ಇದೆಲ್ಲ ಆಗುದಿಲ್ಲಲ್ಲ. ಈಗ ಹೀಗೆ ನೀವೇನು ಹೇಳ್ತೀರಿ?
ನೋಡಿ, ರೈತರಿಗೆ ಕೊಡಬೇಕು, ಅದು ಕೊಡಲೇಬೇಕು. ಯಾಕೆ ಹೇಳಿದ್ರೆ ರೈತರು ಈ ದೇಶದ ಬೆನ್ನೆಲುಬು. ಅವರು ಇದರಿಂದ ಇವತ್ತು ಈ ಕ ಗ- ಭಾರತ ದೇಶ ಉಂಟು ರೈತರಿಂದ. ಆಮೇಲೆ ರೈತರಿಗೆ ಏನ್ ಸಿಗ್ತದೆ ಅದು ಹೇಳಿ ನೀವು. ಅವರು ಉಂಟಲ್ಲ ಬೆಳೆ ಬೆ ಇದು ಮಾಡಿದ್ರೆ ಅದು ರೇಟ್ ಅದರ ಅದರಲ್ಲೆಲ್ಲ ಎಷ್ಟು ಇದಾಗ್ತದೆ. ಆ ಆ ರೈತರಿಗೆ ನಾವು ಬೆನ್ನೆಲುಬಾಗಿ ಇರಲೇಬೇಕು. ನಮ್ಮ ಪಕ್ಷ ರೈತರ ಪಕ್ಷ, ಆದ್ರಿಂದ ರೈತರ ಸಾಲ ಮನ್ನಾ ಮಾಡಬೇಕು. ನೀವು ಇವತ್ತು ಆ ಎಷ್ಟ ಆ, ಬ- ಇವರದೆಲ್ಲ ಸಾಲ ಮನ್ನಾ ಮಾಡ್ಲಿಲ್ವಾ? ಹಾಗೆ ನಿಮ್ಗೆ ರೈತರ ಸಾಲ ಮನ್ನಾ ಮಾಡುದು ಅದು ಬೆಸ್ಟ್, ಅದು ಒಂದು ಒಳ್ಳೆ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ಇಡೀ ನನ್ಗೆ ಒಂದು ಅನುಭವ ಬಂದ ಮೇಲೆ ನಮ್ಮ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಥಮ ಮಾಡಿದ್ರು. ಅದರ ಮೇಲೆ ಇಡೀ ದೇಶಕ್ಕೆ ಅದು ಪರಿಸಿಸ್ತಾ ಹೋಯ್ತು. ಇವರು ಮಾಡಿದ ನಂತರ ನಮ್ಮ ದಿವಂಗತ ರಾಜಶೇಖರ್ ರೆಡ್ಡಿ ಅವರು ಮಾಡಿದ್ರು. ಅವರು ಮಾಡಿದ ಮೇಲೆ ಅವರನ್ನ ನೋಡಿ ನಮ್ಮ ಮಾನ್ಯ ಮನಮೋಹನ್ ಸಿಂಗ್ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ಆ, ಸಾಲ ಮನ್ನಾ ಮಾಡಿದ್ರು. ಅದು ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ಮಾರ್ಗದರ್ಶನ. ಮಾಡ್ಬೇಕು ಅವರಿಗೆ. ಅವರಿಗೆ ಮಾಡಿದ್ರೆ ಈ ದೇಶ ಉಳಿತದೆ, ಇಲ್ಲದಿದ್ದರೆ ಈ ದೇಶ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷ ರೈತರ ಪಕ್ಷ, ರೈತರಿಗೋಸ್ಕರ ನಾವು ಏನು ಮಾಡ್ಲಿಕ್ಕೆ ಸಿದ್ಧ.
ಹಾಗಾದ್ರೆ ಬಡವರು ಬಡವರಿಗೆ ಕೊಡುವಂತಹ ಯೋಜನೆಗಳು ಅದರಿಂದ ಅದಕ್ಕಾಗಿ ಹಣ ಹೆಚ್ಚು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ನೀವು ಹೇಳುವಂಥದ್ದು.
ನೋಡಿ, ಬಡವರಿಗೆ ಈಗ ಬಿ ಪಿ ಎಲ್ ಅವರಿಗೆ ಸಹ, ಆಮೇಲೆ ಎ ಪಿ ಎಲ್ ಅವರಿಗೆ ಸಹ ಆ, ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಸರಿ, ಒಪ್ಕೊಳ್ತೇನೆ, ಸಂತೋಷ, ಕೊಡ್ಲಿ. ಆದ್ರೆ ಇವತ್ತು ಇವರು ಜೇಬಿಗೆ ಕತ್ರಿ ಎಷ್ಟು ಹಾಕಿದ್ದಾರೆ? ಯಾವ್ದು ಒಂದು ಕ್ಷೇತ್ರವನ್ನು ಇವರು ಬಿಟ್ಟಿದಾರ? ಹಾಲು ಬಿಡ್ಲಿಲ್ಲ. ಇನ್ನು ಸ್ವಲ್ಪ ದಿವಸದಲ್ಲಿ ಮೊಸರಿಗೆ ಮಾಡ್ತಾರೆ ಇವರು, ನೋಡಿ ನೀವು. ಅಂದ್ರೆ ಇವರಿಗೆ ಹಣ ಬೇಕು. ಹೇಗೆ ಮಾಡುದು ಹಣ? ಇದೇ ರೀತಿ ಮಾಡಬೇಕು. ಜನರ ಜೇಬಿಗೆ ಕತ್ರಿ ಆಗ್ಬೇಕು, ಕೊಡ್ಬೇಕು. ಓಕೆ, ಕೊಡ್ಲಿ, ಸಂತೋಷ, ಮಾಡಿ. ಆದ್ರೆ ಇದೊಂದು ನಾನು ಹೆಚ್ಚಿಗೆ ಈ ವಿಷಯದಲ್ಲಿ ಹೇಳಲಿಕ್ಕೆ ಹೋಗುದಿಲ್ಲ, ನಾನೊಂದು ವಿಲನ್ ಆಗ್ಲಿಕ್ಕೆ ಇಷ್ಟಪಡುದಿಲ್ಲ. ನೀವು ಇದನ್ನು ಅರ್ಥ ಮಾಡಿಕೊಳ್ಬೇಕು ಅಷ್ಟೇ. ಆದ್ರೆ ಇಲ್ಲಿ ಮುಂದೆ ಬರುವಂತ ದಿನ ಈ ಪಂಚರತ್ನ ಯೋಜನೆ, ಅದಕ್ಕೆ ನೋಡಿ ಯಾವ ರೀತಿ ಕರ್ನಾಟಕದ ಜನತೆ ನಮ್ಗೆ ಸಪೋರ್ಟ್ ಮಾಡ್ತಾರೆ ನೋಡಿ ಮುಂದಿನ ದಿವಸ. ಆವಾಗ ನೀವು ನನ್ಗೆ ಖಂಡಿತವಾಗಿ ಕೇಳೇ ಕೇಳ್ತೀರಾ, ನಾನು ಆವಾಗ ಖಂಡಿತವಾಗಿ ಉತ್ತರ ಕೊಟ್ಟೇ ಕೊಡ್ತೇನೆ.
ಮೋದಿ ಸರ್ಕಾರದೊತ್ತಿಗೆ ಕೂತವರು ನೀವು, ಅಲ್ಲಿ ಕೇಂದ್ರದ ಸಂಪುಟದಲ್ಲಿ ಭಾಗಿಯಾದವರು ನೀವು. ಆ, ಹಾಲಿಗೂ ಜಿ ಎಸ್ ಟಿ ಹಾಕಿದವರು ಯಾರು? ಉಪ್ಪಿಗೆ ಜಿ ಎಸ್ ಟಿ ಹಾಕಿದವರು ಯಾರು? ಆ, ಇದೆಲ್ಲ ಹಾಕಿದ್ದು ಯಾರು? ನಾವು ಈಗ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದು ಸರಿ ಅಂತ ನಾವು ವಾದಿಸ್ತಾ ಇಲ್ಲ. ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಹಾಕಿದ್ದು ಯಾರು? ಕೇಂದ್ರ ಸರ್ಕಾರ. ಇಂಥವರೊಟ್ಟಿಗೆ ಕೂತು ನೀವು ಈ ಮಾತಾಡಿದ್ರೆ ಇದು ಹೇಗೆ ಸರಿಯಾಗುತ್ತೆ?
ನೋಡಿ, ಅದು ಕೇಂದ್ರ ಸರ್ಕಾರದ ಮಾತಾಯ್ತು. ಕೇಂದ್ರ ಸರ್ಕಾರ ಅದು ಹೇಳಿದ್ರೆ ಅವ್ರಿಗೆ ಅವರ ಇದರ ಪ್ರಕಾರ ಅವರು ಮಾಡಿದ್ದಾರೆ. ನಮ್ಮ ಸರ್ಕಾರ ಇರುವಾಗ ನಾವೇನ್ ಮಾಡ್ಲಿಲ್ಲಲ್ಲ. ಮಾನ್ಯ ಕುಮಾರಸ್ವಾಮಿ ಅವರು ಮಾಡಿದಾರಾ? ಮಾಡ್ಲಿಲ್ಲಲ್ಲ. ಇಪ್ಪತ್ತು ತಿಂಗಳು ಈ ದೇ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಕೊಟ್ಟ ಆಡಳಿತ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸಾಲ ಮನ್ನಾ, ಶೇಕಡ ನಾಲ್ಕು ಬಡ್ಡಿ ದರದಲ್ಲಿ ಆ, ಪುನಃ ಸಾಲ ಕೊಡುವಂತ ಯೋಜನೆ, ಲಾಟರಿ ನಿಷೇಧ, ಸರಾಯಿ ನಿಷೇಧ, ಇದೆಲ್ಲ ಯಾರು ಕೊಟ್ಟದ್ದು?
ಇದನ್ನ ಕೊಟ್ಟದ್ದು ಮಾನ್ಯ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು. ನೀವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಾವು ಮಾಡಲಿಲ್ಲ ರಿಜಿಸ್ಟ್ರೇಷನ್ ಫೀಸ್ ಎಲ್ಲ ಇನ್ನೂರು ಮುನ್ನೂರು ಪರ್ಸೆಂಟ್ ಹೆಚ್ಚು ನಾವು ಮಾಡಲಿಲ್ಲ. ನಾವು ಸಾಲ ಮನ್ನಾ ಮಾಡಿದ್ದೇವೆ, ಆದ್ರೆ ಅದೇ ಸೀಮಿತದ ಒಳಗೆದ್ದು ಒಂದು ನೆನಪಿರ್ಲಿ, ಇವರು ಸರಾಯಿ ನಿಷೇಧ ಮಾಡಿದ್ರು. ಇಡೀ ಕರ್ನಾಟಕ ರಾಜ್ಯದ ಹಿಂಗಳೆಯರು ಬಂದು ಇವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಹೇಳಿದ್ರು, ಈ ಸರಾಯಿಂದ ಈ ಲಾಟ್ರಿಯಿಂದ ನಮ್ಗೆ ಭಾರಿ ತೊಂದರೆ ಆಗಿದೆ ಅಂದ್ರೆ ಮನೆಯಲ್ಲಿ ಅಷ್ಟು ಕಷ್ಟ ಇತ್ತು ಹೆಂಗಳೆಯರಿಗೆ. ಆ ಮಾತನ್ನ ಕೇಳಿ ಮಾನ್ಯ ಕುಮಾರಸ್ವಾಮಿ ಅವರು ಲಾಟರಿ ನಿಷೇಧ ಮಾಡಿದ್ರು. ಆ ಸಮಯದಲ್ಲಿ ಬೇರೆ ನಮ್ಮ ನಮ್ಮ ಒಟ್ಟಿಗೆ ಬೇರೆ ಪಕ್ಷದ ಅವರು ಸಮೇತ ಹೇಳಿದ್ರು, ನೀವು ಈಗ ಆ ಸಮಯದಲ್ಲಿ ನಾಲ್ಕು ಸಾವಿರ ಕೋಟಿ ನಮ್ಗೆ ಲಾಸ್ ಆಗ್ತಾ ಉಂಟು, ನಾವು ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಹೇಳಿ. ಆಗ ಮಾನ್ಯ ಮುಖ್ಯಮಂತ್ರಿ ಅವರು, ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿದ ಮಾತು ಒಂದೇ, ಆ ನಾಲ್ಕು ಸಾವಿರ ಕೋಟಿಯನ್ನ ನಾನು ಬೇರೆ ಇಲಾಖೆಯಿಂದ ಮಾಡ್ಕೊಳ್ತೇನೆ, ಮಾಡಿಕೊಂಡು ನಾನು ನನ್ನ ರಾಜ್ಯದ ಹಿಂಗಳೆಯರಿಗೆ ಕಷ್ಟವನ್ನ ಕೊಡುದಿಲ್ಲ, ಅವರ ಕಷ್ಟಕ್ಕೆ ನಾನು ಸ್ಪಂದನೆ ಕೊಡ್ತೇನೆ, ಆ ಕಷ್ಟ ಆಗದಾಗೆ ನಾನು ನೋಡ್ತೇನೆ ಅಂತ ಹೇಳಿದ ಮಾತು ಎಚ್ ಡಿ ಕುಮಾರಸ್ವಾಮಿ ಅವರು. ಅವಾಗ ಅವರು ಈ ರೀತಿ ಆ ಬೇರೆ ಬೇರೆ ಜೇಬಿಗೆ ಕಣ್ಣು ಹಾಕ್ಲಿಲ್ಲ, ಎಲ್ಲ ಕರ್ನಾಟಕದ ಆರೂವರೆ ಕೋಟಿಯ ಜನರಿಗೆ ಆ ಕಷ್ಟವನ್ನ ಕೊಡ್ಲಿಲ್ಲ ಅವರು. ಇದನ್ನು ಮಾತ್ರ ನೆನ್ಪಿಟ್ಕೊಳ್ಬೇಕಾಗತ್ತೆ ನೀವು.
ವೀಕ್ಷಕರೇ, ಈವರೆಗೆ ನಮ್ಮ ಜೊತೆ ಮಾತಾಡಿದವರು ಶಾ ಜಮೀರ್, ಜೆ ಡಿ ಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರು. ತಮ್ಮ ವಿಶಾಲವಾದಂಥ ಅಭಿಪ್ರಾಯವನ್ನು ಈಗಾಗಲೇ ಪ್ರಕಟಿಸಿದ್ದಾರೆ. ಮುಸ್ಲಿಮರು ಮಾತ್ರ ಜೆ ಡಿ ಎಸ್ಗೆ ಓಟ್ ಹಾಕಲಿಲ್ಲ ಎನ್ನುವ ವಾದವನ್ನು ಅವರು ಒಪ್ಕೊಳ್ತಾ ಇಲ್ಲ. ಜಮೀರ್ ಅವರೇ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದೀರಾ, ನಿಮಗೆ ಸುದ್ದಿಗೊಂದು ಚಾನೆಲ್ ಪರವಾಗಿ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಧನ್ಯವಾದ.
ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಸುದ್ದಿಗೊಂದು ಗುದ್ದು ವಾರ್ತಾ ಸಂಚಿಕೆಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು.